ನಾನು ಅಲ್ಲಿ ಬಾದಾಮಿಯಲ್ಲೆಲ್ಲ ಶೂಟಿಂಗ್ ಮಾಡಿದೆ, ಹೈದ್ರಾಬಾದಲ್ಲಿ ಮಾಡಿದೆ. ಜೀರೋ ತ್ರೀ ಇತ್ತು ಜ್ವರ, ಒನ್ ಜೀರೋ ತ್ರೀ. ನಡ್ಕೊಂಡು ಮೇಲೋಗಿ ನನಗನ್ನ ಫಾಸ್ಟಾಗಿ ಹೋಗ್ತಾವ್ರೆ. ಚಾಲೆಂಜಿಂಗ್ ಇಬ್ರು, ಯಾರು ಫಾಸ್ಟ್ ಹೋಗ್ತಾವೆ ಮಾಸ್ಟರ್ ಮೇಲೆ ಅಂತ, ನನಗನ್ನ ಫಾಸ್ಟ್ ಹೋಗ್ತಾವ್ರೆ. ಸೊ ಆ ಥರ ಮೇಲೋಗಿ ನಡ್ಕೊಂಡು ಅಲ್ಲಿ ಶೂಟಿಂಗ್, ಜ್ವರದಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ. ಭಾಳನೇ ಸಿಕ್ಕಾಪಟ್ಟೆ ಡೆಪ್ತ್ ಪ್ಲೇಸು, ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ದೀವಿ. ಅದೇ ಥರ ರಿಸಲ್ಟ್ ಬಂತು. ಕಿಚ್ಚ ಸುದೀಪ್ ಅವರು ಅವರೇ ಡೈರೆಕ್ಟ್ರು. ಸೊ ಆ ಸಿನಿಮಾದಲ್ಲಿ ನಾನು ಮಾಡಿದ್ದು ಆಲ್ ಆ್ಯಕ್ಷನ್ಸ್ ಎಲ್ಲ ನಾನೇ ಮಾಡಿ, ಸಿಂಗಲ್ ಕಾರ್ಡ್ ಎಲ್ಲ ಆ್ಯಕ್ಷನ್ ಸೂಪರ್ ಡೂಪರ್ ಹಿಟ್ಟು, ಸಿನಿಮಾನೇ ಹಿಟ್ಟು. Is super director, extraordinary director. ಭಾಳ ಒಳ್ಳೆ ಟ್ಯಾಲೆಂಟ್ ಇದೆ ಅವ್ರಿಗೆ. ಆರ್ಟಿಸ್ಟ್ ಆಗಿ ಅವ್ರು ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ ಹೇಳ್ಬೇಕಾಗಿದ್ರೆ, ಬಟ್ ಡೈರೆಕ್ಟರ್ ಆಗಿ is is extraordinary and ಒಳ್ಳೆ ಟ್ಯಾಲೆಂಟೆಡ್ ಡೈರೆಕ್ಟರ್ ಆ್ಯಂಡ್ ಆರ್ಟಿಸ್ಟ್. ತುಂಬಾ ಡೆಡಿಕೇಶನ್ ಸಿಕ್ಕಾಪಟ್ಟೆ ಇದೆ ಅವ್ರಿಗೆ. ಅವ್ರ ಜೊತೆ ಕೆಲಸ ಮಾಡಿದ್ ಕೂಡ ಸೂಪರ್ ಡೈರೆಕ್ಟರ್ ಆ್ಯಂಡ್ ಖುಷಿ ಆಯಿತು. ಮ್ಯಾಕ್ಸ್ ಬರ್ತಾ ಇದೆ, ಸೊ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೂ ಡೆಫಿನೆಟ್ಲಿ ಮ್ಯಾಕ್ಸ್ ಕೂಡ ಸೂಪರ್ ಹಿಟ್ ಆಗಲಿ, ಎಕ್ಸ್ಟ್ರಾರ್ಡಿನರಿ ಹಿಟ್ ಆಗಲಿ ಅಂತ ಜನಗಳಲ್ಲಿ ಕೇಳ್ಕೊಂತೀನಿ ಅಷ್ಟೇ.